ನಮಸ್ಕಾರ ಎಲ್ರಿಗೂ, welcome back to my channel Ashara. ನಾನು ಆಶಾ. ಇವತ್ತು ನಾನು ಸೋಮವಾರದ ವಿಡಿಯೋನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank ಯೂನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಭಾನುವಾರದಿಂದ ಇಟ್ಕೊಂಡಿರೋ ಮಳೆ ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ದಿರಾ ಒಂದೇ ಸುಮ್ಮನೆ ಸುರಿತಾನೇ ಇದೆ ಮಳೆ. ಒಂದು ನಿಮಿಷ ಕೂಡ ಬ್ರೇಕ್ ಕೊಡ್ತಾ ಇಲ್ಲ. ಸೊ ಸೋಮವಾರ ಅಂತೂ ಫುಲ್ ಡೇ ಮಳೆ ಜಡಿ ಹನಿತಾನೇ ಇತ್ತು. ನಮ್ಮ ಪೋರ್ಟಿಕೋನೂ ಅಷ್ಟೇ ಒಣಗ್ತಾನೇ ಇರಲಿಲ್ಲ. ಯಾಕೆಂದರೆ ಟೆರೆಸ್ ಮೇಲಿಂದ ಬರೋ ನೀರು ಎಲ್ಲ ಮನೆ ಬಾಗಿಲು ಮುಂದೆನೇ ಬರ್ತಾಯಿತ್ತು. ಸೊ ಅದಕ್ಕೆ ಬಾಗಿಲು ಕೂಡ ನಾನು ರಂಗೋಲಿನ ಹಾಕಲಿಲ್ಲ, ಬರೀ ಹೊಸ್ಲು ಮೇಲೆ ಮಾತ್ರ ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಹಾಕ್ಕೊಂಡೆ. ಹಾಗೆ ಇವತ್ತು ನಾನು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೋತಾ ಇದ್ದೆ. ನನಗಂತೂ ದೇವ್ರ ಮನೇಲಿ ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡ್ರೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸೋಷ್ಟರಲ್ಲಿ ಒಂದು ಅರ್ಧ ದಿವಸ ಆದರೂ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಬೇಗನೆ ಕೆಲಸನ ಶುರು ಮಾಡಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಕಿಚನಲ್ಲಿ ನಾನು ಉಪ್ಪಿನ ಜಾಡಿ ಮತ್ತು ಎಣ್ಣೆ ಕ್ಯಾನ್ ಎಲ್ಲನೂ ತೊಳೆದಿಟ್ಕೊಂಡಿದ್ದೆ. ಅದಕ್ಕೆಲ್ಲನೂ ಫಿಲ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇದಾದ ನಂತರ ದೇವ್ರ ಮನೆ ಕೆಲಸನ ಶುರು ಮಾಡಬೇಕು. ಹಾಗೆ ನಾನು ಒಬ್ಬೊಬ್ಬರು ಮನೆ ಪದ್ಧತಿ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ವಾರಕ್ಕೂ ದೇವ್ರ ಮನೇನ ಕ್ಲೀನ್ ಮಾಡ್ಕೋತಾರೆ, ಒಬ್ಬೊಬ್ಬರು 15 ದಿವಸಕ್ಕೆ ಕ್ಲೀನ್ ಮಾಡ್ತಾರೆ, ಮತ್ತು ಕೆಲವರು ಪೌರ್ಣಮಿಯಿಂದ ಪೌರ್ಣಮಿಗೆ, ಅಮಾವಾಸ್ಯೆಗಳ ಟೈಮಲ್ಲಿ ಈ ರೀತಿ ಕ್ಲೀನ್ ಮಾಡ್ಕೊತಾರೆ. ನಮ್ಮನೆ ಪದ್ಧತೀಲಿ ನಾವು ಪೌರ್ಣಮಿಗೆ ಮಾತ್ರನೇ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಸ್ವಲ್ಪ ಡೀಪಾಗೆ ಕ್ಲೀನ್ ಮಾಡ್ಕೋತೀನಿ ನಾನು ಯಾವಾಗೂ. ನಮ್ಮನೇಲಿ ದೇವ್ರ ಗೂಡು ಕಂಪ್ಲೀಟ್ಲಿ ವುಡ್ಡಿಂದ ಮಾಡಿಸ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಅಷ್ಟೊಂದೇನು ಗಲೀಜಾಗಿರಲ್ಲ, ನೀಟಾಗಿ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ. ಎಲ್ಲರೂ ಅಷ್ಟೇ ದೇವ್ರ ಗೂಡನ್ನ ನಾರ್ಮಲಾಗಿ ಏನು ಹಾಕಿ ಒರೆಸ್ಕೊತೀರೋ ಅದನ್ನೆಲ್ಲ ಒರೆಸ್ಕೊಂಡು ಲಾಸ್ಟಲ್ಲಿ ಏನು ಮಾಡಿ ಒಂದು 2-3 ಡ್ರಾಪ್ ನೀಲಗಿರಿ ಆಯಿಲ್ನ, ನೀಲಗಿರಿ ತೈಲನ ಹಾಕಿ ಒರೆಸ್ಕೊಳ್ಳೋದ್ರಿಂದ ಸಣ್ಣ ಸಣ್ಣ ಸೀಮೆಗಳಾಗಲಿ, ಸಣ್ಣ ಸಣ್ಣ ಇರುವೆಗಳು, ಆಮೇಲೆ ಈ ಸೊಳ್ಳೆಗಳು ಇದ್ಯಾವುದೂ ಬರೋದಿಲ್ಲ. ಯೂಶ್ವಲಿ ನಾವು ಪ್ರಸಾದ ಎಲ್ಲ ಮಾಡಿಟ್ಟಾಗ ಇಲ್ಲ ಬಾಳೆಹಣ್ಣಿಟ್ಟಾಗ ಏನೇ ಆಗಲಿ ಒಂದು ಸಣ್ಣ ಸ್ವೀಟ್ ಅಂಶ ಏನಾದರೂ ಇದ್ದರೆ ಫುಲ್ಲು ಸೀಮೆಗಳು ತುಂಬ್ಕೊಂಡ್ಬಿಡುತ್ತೆ. ಸೊ ಅದು ಅವಾಯ್ಡ್ ಆಗುತ್ತೆ. ಹಾಗೆಯೇ ಕಳಶ ಚೊಂಬು ಯಾವಾಗಲೂ ಅಷ್ಟೇ ನೀರು ಫುಲ್ಲು ಕಂಠದವರೆಗೂ ಇಡಲೇಬೇಕು ಕಳಶದಲ್ಲಿ ನೀರನ್ನು. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಕಾಯಿನು 5 ರೂಪಾಯಿ ಕಾಯಿನು ಇಲ್ಲ 11 ರೂಪಾಯಿ ಕಾಯಿನು ಹಾಕಬೇಕು. ಹಾಗೆ ಸ್ವಲ್ಪ ಅಕ್ಷತೆ, ಹಾಗೆ ಗಂಧ, ಆಮೇಲೆ ಹೂವು, ಇದಿಷ್ಟನ್ನು ಹಾಕಿಯೇ ನಾವು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು.
ಬರೀ ನೀರನ್ನು ಹಾಕಿ ಯಾವತ್ತೂ ಕಳಶನ ಇಡಬಾರ್ದು. ಮಂಗಳ ದ್ರವ್ಯಗಳನ್ನ ನೀರೊಳಗೆ ಹಾಕಿ ನಂತರ ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೆ ನಾವಿಡೋವಂಥ ಕಳಶದ ಎಲೆಗಳು ಅಷ್ಟೇ ಯಾವುದೇ ರೀತಿ ಡ್ಯಾಮೇಜ್ ಆಗಿರಬಾರ್ದು. ಅಂದರೆ ತೂತಾಗಲಿ ಅಥವಾ ಅರ್ಧೋಗಿರೋದಾಗಲಿ ಎಲೆಗಳನ್ನ ಇಡಬಾರ್ದು. ಯಾವಾಗೂ ಈ ರೀತಿ ಗಾಢ ಕಪ್ಪು ಅಂದರೆ ಸ್ವಲ್ಪ ಬಲ್ತಿರೋ ಎಲೆಗಳನ್ನ ಇಟ್ಟರೆ ಏನಾಗುತ್ತೆ, ನಾವು ತಿಂಗಳಿಗೆ ಕ್ಲೀನ್ ಮಾಡೋದ್ರಿಂದ ಎಲೆಗಳು ಬೇಗ ಒಣಗೋದಿಲ್ಲ, ಹಾಳಾಗೋದಿಲ್ಲ. ನೀರು ಕೂಡ ಫುಲ್ಲು ಇಟ್ಟಿರ್ತೀವಲ್ಲ, ಅದರಿಂದ ಎಲೆಗಳು ಯಾವಾಗೂ ಫ್ರೆಶ್ಶಾಗೇ ಇರುತ್ತೆ. ತುಂಬ ಬಿಸಿಲುಗಾಲದಲ್ಲಿ ಮಾತ್ರ ಸ್ವಲ್ಪ ಬೇಗ ಒಣಗುತ್ತೆ ಅನ್ನೋದು ಬಿಟ್ಟರೆ ನನಗಂತೂ ನಾನು ಒಂದು ತಿಂಗಳಿಗೆ ಚೇಂಜ್ ಮಾಡೋವರೆಗೂ ಎಲೆಗಳು ಚೆನ್ನಾಗೇ ಇರುತ್ತೆ. ಸ್ವಲ್ಪ ಹಣ್ಣಾಗಿರುತ್ತೆ ಬಿಟ್ಟರೆ ಯಾವತ್ತೂ ಒಣಗಿಲ್ಲ ಎಲೆಗಳು. ಹಾಗೆ ಒಂದು ಪೀಠನ ಇಟ್ಟು ಅದ್ರ ಮೇಲೆ ಒಂದು ತಟ್ಟೆನ ಇಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿ, ಅದಕ್ಕೂ ಅಷ್ಟೇ ಅಕ್ಕಿ ಹಾಕಿ ಅರಿಶಿನ ಕುಂಕುಮ ಗಂಧ ಇಟ್ಟು ನಂತರ ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀನಿ. ಕಳಶಕ್ಕೆ ಬಳೆ ಹಾಕಿ ಮತ್ತು ಗೆಜ್ಜೆ ವಸ್ತ್ರ ಮಿಸ್ ಮಾಡಲೇಬಾರ್ದು, ಗೆಜ್ಜೆ ವಸ್ತ್ರ ಹಾಕಲೇಬೇಕು ಕಳಶಕ್ಕೆ. ಸೊ ಗೆಜ್ಜೆ ವಸ್ತ್ರ ಕೂಡ ಹಾಕ್ಕೊಂಡು ಆ ತಾಯಿ ಲಕ್ಷ್ಮೀ ಮುಖವಾಡನ ನಾನಿಲ್ಲಿ ಇಟ್ಕೋತಾ ಇದ್ದೀನಿ. ಒಂದು ಸಲ ನೀಟಾಗಿ ಅರೇಂಜ್ ಮಾಡಿ ನಾವು ಕಳಶನ ಕೂರಿಸಿದ್ಮೇಲೆ ಯಾವುದೇ ಕಾರಣಕ್ಕೂ ಶೇಕ್ ಮಾಡೋಕ್ಕೆ ಹೋಗಬಾರ್ದು. ನೀಟಾಗಿ ಮುಂಚೆನೇ ಎಲ್ಲ ನೋಡಿಕೊಂಡು ಒಂದು ಸಲ ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೆಯೇ ನಾವು ದೀಪಕ್ಕೂ ಅಷ್ಟೇ ತುಂಬ ಮಹತ್ವ ಕೊಡ್ತೀವಿ. ದೀಪ ಇಡಬೇಕಾದ್ರೂ ಅಷ್ಟೇ ಖಾಲಿ ತಟ್ಟೆ ಮೇಲೆ ದೀಪನ ಇಡಬಾರ್ದು. ಅದಕ್ಕೆ ಅರಿಶಿನ ಕುಂಕುಮ ಗಂಧ ಹಾಗೆ ಅಕ್ಷತೆ ಕಾಳನ್ನು ಹಾಕಿ ದೀಪನ ಇಟ್ಕೋಬೇಕು. ಹಾಗೆ ಯಾವತ್ತೂ ಅಷ್ಟೇ ಬತ್ತಿ ಹಾಕಿ ಎಣ್ಣೆ ಹಾಕಬಾರ್ದು ದೀಪಕ್ಕೆ. ಎಣ್ಣೆ ಹಾಕಿ ಅನಂತರ ಬತ್ತಿನ ಹಾಕ್ಕೋಬೇಕು. ಒಂದು ಸಾರಿ ನಮ್ಮ ಮನೇಲಿ ಗಣಪತಿ ಹೋಮ ಮಾಡಿಸಿದ್ವಿ, ಆಗ ಅರ್ಚಕರು ಹೇಳಿದ್ದಂಥ ಮಾತಿದು. ಸೊ ಆವಾಗಿಂದ ನಾನು ಎಣ್ಣೆ ಹಾಕಿ ಅನಂತರ ಬತ್ತಿನ ಇಟ್ಕೋತೀನಿ ದೀಪಕ್ಕೆ. ಹಾಗೆ ನಾವು ಹೂವನ್ನ ಯಾವುದೇ ಹೂವು ಆಗಲಿ ದೇವರಿಗೆ ಸಮರ್ಪಣೆ ಮಾಡಬೇಕಾದ್ರೆ ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ದೇವರಿಗೆ ಅರ್ಪಿಸಬೇಕು. ನಮ್ಮನೇಲಿ ಕಳಶಕ್ಕೆ ಯಾವಾಗಲೂ ಬಿಳಿ ಹೂವನ್ನೇ ಇಡೋದು, ಆದಷ್ಟು ಸಿಕ್ಕುವಾಗ ಬಿಳಿ ಹೂವನ್ನೇ ಇಡೋದು, ಮಲ್ಲಿಗೆ ಹೂವನ್ನೇ ಜಾಸ್ತಿ ಇಡೋದು. ಕೆಲವೊಂದು ಸಾರಿ ಮಲ್ಲಿಗೆ ರೇಟ್ ಆಗೋಗಿರುತ್ತೆ, ಅಂಥ ಟೈಮಲ್ಲಿ ಕಾಕಡ ಹೂವನ್ನು ಇಟ್ಕೋತೀನಿ. ತುಂಬ ರೇರು ನಾನು ಬೇರೆ ಹೂವನ್ನು ಕಳಶದ ಮೇಲೆ ಹಾಕೋದು, ಜಾಸ್ತಿ ಬಿಳಿ ಹೂವುಗಳನ್ನ ಮಾತ್ರನೇ ಕಳಶಕ್ಕೆ ಇಡೋದು ನಾನು. ಹಾಗೆಯೇ ಈಗ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಆಗಿರ್ಬೋದು, ಟೈಮ್ ಇರೋದಿಲ್ಲ, ಇಲ್ಲ ಮನೇಲೇ ಬಿಸ್ನೆಸ್ ಮಾಡೋ ಹೆಣ್ಮಕ್ಳಿಗೆ ಕೆಲವೊಂದು ಸಾರಿ ಟೈಮ್ ಇರೋದಿಲ್ಲ ದೇವರಿಗೆ ನೈವೇದ್ಯ ಮಾಡಿಡೋದಕ್ಕೆ. ಅಂಥ ಟೈಮಲ್ಲಿ ಈ ರೀತಿ ಯಾವಾಗಲೂ ಸಹ ದೇವ್ರ ಮನೇಲಿ ಒಂದು ಗ್ಲಾಸ್ನಲ್ಲಿ, ತಾಮ್ರದ ಗ್ಲಾಸು ಅಥವಾ ಬೆಳ್ಳಿ ಗ್ಲಾಸ್ನಲ್ಲಿ ಒಂದು ಫುಲ್ಲು ನೀರು, ಶುದ್ಧವಾದ ನೀರನ್ನು ತಗೊಂಡು ಅದಕ್ಕೆ ಒಂದು ಎಳೆ ತುಳಸಿ ದಳನ ಹಾಕಬೇಕು. ನಂತರ ಒಂದು ಚಿಟಿಕೆ ಪಚ್ಚ ಕರ್ಪೂರನ ಹಾಕಿ ಯಾವಾಗೂ ಸದಾಕಾಲ ದೇವ್ರ ಮನೆಯಲ್ಲಿ ಇಡಬೇಕು ನಾವು ಪೂಜೆ ಮಾಡೋ ಟೈಮ್ಗೆಲ್ಲನೂ.
ಏಕೆಂದರೆ ಕೆಲವೊಂದು ಸಾರಿ ದಿನಾ ನೈವೇದ್ಯನ ಇಡೋದಕ್ಕೆ ಆಗೋದಿಲ್ಲ ದೇವ್ರಿಗೆ. ಸೊ ಅಂಥ ಟೈಮಲ್ಲಿ ಅಟ್ಲೀಸ್ಟ್ ನೀರಾದರೂ ಇಟ್ಟಿರಲೇಬೇಕು ಅನ್ನೋದು ಪದ್ಧತಿ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಸದಾ ಒಂದು ಗ್ಲಾಸ್ನಲ್ಲಿ ನೀರು, ತುಳಸಿ ದಳ ಮತ್ತು ಪಚ್ಚ ಕರ್ಪೂರನ ಹಾಕಿ ದೇವ್ರ ಮುಂದೆ ಇಟ್ಕೋತೀನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಇನ್ನು ಪೂಜೆ ಮಾಡೋದಷ್ಟೇ. ಹಾಗೆಯೇ ಕೊನೆಯಲ್ಲಿ ಎಲ್ಲ ರೆಡಿ ಮಾಡಾದಮೇಲೆ ಈ ರೀತಿ ಕರ್ಪೂರನ ಸುತ್ತಲೂ ನಾವು ಹಾಕಿಟ್ರೆ ಆವಾಗಲೂ ಅಷ್ಟೇ ಯಾವುದೇ ರೀತಿ ಸೀಮೆಗಳಾಗಲಿ ಅಥವಾ ಈ ದೋಮ್ಗಳಂತಾರಲ್ಲ, ಸಣ್ಣ ಸಣ್ಣ ಸೊಳ್ಳೆಗಳು, ಅದು ಸಹ ಬರೋದಿಲ್ಲ. ಮತ್ತು ಇದರಿಂದ ನಾವು ದೇವಸ್ಥಾನದಲ್ಲಿ ನಿಂತ್ಕೊಂಡಾಗ ಆ ಬರುತ್ತಲ್ಲ ಆ ಪರಿಮಳ, ಸೇಮ್ ಅದೇ ರೀತಿ ಸ್ಮೆಲ್ ಬರುತ್ತೆ. ತುಂಬ ಒಂಥರ ಪ್ರಶಾಂತವಾಗಿರುತ್ತೆ ಮನಸ್ಸು. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಮಧ್ಯಾಹ್ನ ಒಂದು 12 ಗಂಟೆ ಆಗೇ ಹೋಯಿತು. ಸೊ ಅನಂತರ ನಾನು ತಿಂಡಿನ ಮುಗಿಸಿ ಒಂದು ಸೀರೆ ಕುಚ್ಚು ಹಾಕೋದಿತ್ತು, ಕಂಪ್ಲೀಟ್ ಮಾಡಬೇಕಿತ್ತು, ಅದನ್ನು ಹಾಕ್ಕೊಂಡು ಕೂತ್ಕೊಂಡಿದ್ದೆ. ಸೊ ಸೀರೆ ಎಲ್ಲ ಕಂಪ್ಲೀಟಾಗಿ ಎತ್ತಿಡೋಕ್ಕೆ ನನಗೆ ಒಂದು 5 ಗಂಟೆ ಆಯಿತು. ಸೊ ನೋಡಿ ಡಿಸೈನ್ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡಿ, ಹಾಗೆಯೇ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ರಾತ್ರಿ ಊಟಕ್ಕೆ ನಾನಿಲ್ಲಿ ಸೋರೆಕಾಯಿ ಮತ್ತು ಬೀನ್ಸನ್ನು ಬಳಸ್ಕೊಂಡು ಬಸ್ಸಾರನ್ನು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಫಸ್ಟು ಸೋರೆಕಾಯಿ ಮತ್ತು ಬೀನ್ಸ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಬೇಳೆ ಜೊತೆ ಬೇಯಿಸ್ಕೊಂಡಿದ್ದೀನಿ. ನಂತರ ಇಲ್ಲಿ ಮಸಾಲೆಗೆ ಸಾರಿಗೆ ರುಬ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಟೊಮ್ಯಾಟೊ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಇದಿಷ್ಟನ್ನು ಹಾಕಿ ರುಬ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಬೇಳೆನ ಹಾಕಿ ರುಬ್ಕೊಂಡಿದ್ದೀನಿ. ಮಸಾಲೆ ರೆಡಿ ಆಯಿತು. ನೀರನ್ನು ಬಗ್ಗಿಸ್ಕೊಂಡು ಸಾರನ್ನ ಖಾರನ ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೆ. ಹಾಗೆ ಕಾಳಿಗೂ ಸಹ ಒಗ್ಗರಣೆ ಹಾಕ್ಕೊಂಡೆ. ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಬೇಯಿಸಿಟ್ಕೊಂಡಿರೋ ತರಕಾರಿನ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಹಾಕ್ಕೊಂಡಿದ್ದೆ. ಹಾಗೆ ಸಾರಿಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಹಾಕ್ಕೊಂಡೆ. ನಂತರ ಮುದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸೊ ಆಗಲಿಲ್ಲ, ವೈಟ್ ರೈಸೇ ಮಾಡ್ಕೊಂಡಿದ್ದೀನಿ. ಬಸ್ಸಾರಿನ ರೆಸಿಪಿ ನನ್ನ ಹಿಂದಿನ ವಿಡಿಯೋದಲ್ಲಿದೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.